ನಮಸ್ತೆ ಎಲ್ರಿಗೂ, ಹೊಸ ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ, I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಏನು ಮಾಡಿದ್ವಿ ಅಂದರೆ ಸೋನಾಲಿಕಾ, ಐಷಾರು ಮತ್ತು ಸೋಲಿಸ್ ಮೂರು ಗಾಡಿದು ಸೇಲ್ ಟೋಷನ್ ಮಾಡಿದ್ವಿ. ಇವತ್ತೇನು ಮಾಡ್ತಿದ್ವಿ ಅಂದರೆ ಮಹೇಂದ್ರ 575 ಮತ್ತು ಸೋಲಿಸ್ 4215 ಗಾಡಿನ ಟೋಷನ್ ಮಾಡೋಣ ಅಂತಿದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ. I hope ಎಲ್ರಿಗೂ ಲಾಸ್ಟ್ನೇ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏ ಬೇಡ, ಉಕ್ಕಿ ಹಾಕು. ಈ ಗಾಡಿ ಬಂದ್ಬಿಟ್ಟು ಸೋಲಿಸ್ 4215 ಅಂತ, 43 HP. ಈ ಗಾಡಿ ಮಹೇಂದ್ರ 575. ಇದು ಫಸ್ಟು 45 HP ಇತ್ತು, ಈಗ 2 HP ಜಾಸ್ತಿ ಮಾಡಿದ್ದಾರೆ, 47 HP. ಇವೆರಡು ಗಾಡಿದು ಟೋಚನ್ ಮಾಡೋಣ ಅಂತಿದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಏ ಅಬೇ ಬಾ, ಬಾರ್ ಕೆಳಕ್ ಹಾಕ್ಬೇಕಾಯ್ತು. ರಾಬರ್ಡ ಮ್ಯಾಲಸಿಂದ ಹಾಕು ಚಿನ್ನ, ಈ ಕಡೆ ಹಸ್ತಗಳ ಮ್ಯಾಲಾಸಿಂದ ಎತ್ತಿರೇ ಎದ್ದ ನಂಗೆ ಮ್ಯಾಲಾಸಿಂದ ಹಾಕ. ಅದೊಂದು ಆ ಕಡೆ ಅಷ್ಟೇ ಹಂಗೆ ಏರ್ಸಿಬಿಡು.
ಇಲ್ಲ ತಗೊಳ್ಳಲಿ.
ಸಾಕು ಸಾಕು, ತೆಗಿ, ಹೆಸರು ತೆಗಿ. ಅಬೇ ಜೋರಾಗಿ ಹೋಗ್ಬೇಡ.
ಹೋಗ್ಬೇಡ. ಯಾಕ ಈ ಗಾಡಿ ಸ್ಟಾರ್ಟ್ ಮಾಡ್ಲಿಲ್ದಂಗೆ ಲೋಡು ಫಸ್ಟ್ ಹಾಕಿ ನೋಡೋಣ ಅಂತಿದೀವಿ.
ಮತ್ತೆ ಈ ಗಾಡಿಗೂ
ಹಾಕಿದ್ ನೋಡ.
ರೆಡಿ ಮಾಡಿ ನಾವು ಗಾಡಿನ. ಇದಕ್ಕೊಬ್ರು ಡ್ರೈವರ್, ಅದಕ್ಕೊಬ್ರು ಡ್ರೈವರ್ ಹಾಕಿ ಜಗ್ಸಾನ ಅಂತ ಯಾವ ಪವರ್ ಐತೆ ಅನ್ನೋದು ತೋರಿಸ್ತೀವಿ.
ಇವಾಗ ಈ ಕಡೆ ನಿಂತಿರೋ ಮಹೇಂದ್ರ 575 ಗಾಡಿದು ಲೋಡು ಒಂದು ಗೇರ್ ಹಾಕಿ ನೋಡ್ತಾ ಇದೀವಿ ಯಾವ ಥರ ಇರುತ್ತೆ ಅಂತ. ಈ ಗಾಡಿಯಲ್ಲಿ ಯಾವ ಡ್ರೈವರ್ ಇಲ್ಲ, ಲೋಡು ಫಸ್ಟ್ ಗೇರಲ್ಲಿ ಇದೆ ನೋಡ್ರಿ ಹೇಗೆ ಹೋಗ್ತಿದೆ ಅಂತ.
ಲೇ ತಡ್ರಿಲೇ, ಸುಳ್ಳೆ ಹಿಂಗ್ ಜಗ್ಸಿರೋದು.
ಹ್ಯಾಂಡ್ ಬ್ರೇಕ್ ಅಲ್ಲ, ಅದೇನ್ ಗಾಳಿ ತಿರುಗ್ತೈತೆ.
ಆಮೇಲೆ ಮಾಡಕ್ ಬರ್ತೈತಿ.
ಹಾಕ ಬಸ್ ಹ್ಯಾಂಡ್ ಬ್ರೇಕ್ ಹಾಕ.
ಬಸ್ಸ ನಿನ್ ಫೋನ್ ಹಿಂಗಿರೋದು ವಿಡಿಯೋ ಮಾಡೋಗ್ಲೇ ಸೋಲಿಸ್ ಹಿಂಗ್ ಮುಂದೆ ಇಟ್ಕೊಂಡ್.
ಸಿಂಗ ಎರಡು ಹಾಕು.
ಡಬಲ್ ಹಾಕ, ಡಬಲ್ ಹಾಕ. ಏ ತಳ್ಳೆ ತಳ್ಳೆ. ತಡಿ ತಡಿ.
ಅಬೇ ತಡಿ ಒಂಚೂರು ಹಿಂದಕ್ಕೆ ಬಾ, ಇಲ್ಲಿ ಹಾಕ್ತೀನಿ. ಸ್ಟಾರ್ಟ್ ಮಾಡಿ ಬಾರ್ ಮ್ಯಾಕ್ ಎತ್ತದ. ಸ್ಟಾರ್ಟ್ ಮಾಡಿ ಬಾರ್ ಮ್ಯಾಕ್ ಎತ್ತನ, ಹಂಗಾರೆ ಬಿಗಿ ಸಿಗುತ್ತೆ.
ಬಂದ್ ಮಾಡಂಗಿಲ್ಲ.
ಮಾರಲ್ಲ, ಬಂದ್ ಬಂದ್ ಮಾರೋದ್ ನಾವು ಸುಳ್ಳು. ಹಾ
ತಿಕ್ಕಿಸ್ಬಾರ್ದು ಟೈರ್ ತುಣಿ ಮೇಲೆ ತಗೋ ಹಿಂಗ್ ಹೊಡೆದ್ರ ಟೈರ್ ಅಲ್ಲಿ.
ರೋಡ್ನಲ್ಲಿ ವಿಡಿಯೋ ಮಾಡೋಕ್ಕೆ ಸರಿಯಾಗ್ಲಿಲ್ಲ, ಯಾಕೆಂದ್ರೆ ಇದು ಸೋಲಿಸು ಒಂದ್ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಈ ಗಾಡಿ ಎಳ್ಕೊಂಡು ಹೋಗೋದು. ಆ ಗಾಡಿ ಒಂದ್ ಸ್ವಲ್ಪ ವೆಯ್ಟ್ ಕಡಿಮೆ ಇದೆಯಲ್ಲ, ಅದಕ್ಕೋಸ್ಕರ ಆ ಗಾಡಿ ಸುಮ್ಮನೆ ಹಿಂದಕ್ಕೆ ಬರೋದು. ಅದಕ್ಕೋಸ್ಕರ ಬೇರೆ ಕಡೆ ಹೋಗಿ ಮಾಡೋಣ ಅಂತಿದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಹೊಂಟಿದೀವಿ. ಸೋಲಿಸ್ ಒಂದ್ ಸ್ವಲ್ಪ ವೇಟ್ ಜಾಸ್ತಿ ಇದೆ, ಅದಕ್ಕೋಸ್ಕರ.
ಹಾಕ್ಬರ್ರ.
ಲೇ, ಹಾರಿರೋದ್ ಒಂದ್ ಫೋಟೋ ಬೇಕಲ್ಲಿ ತಮ್ಮನೇಲಿ. ಹೆಂಗ ಈಗ ಯಾಪ್ ಮಾಡಿ ಸಾಕ್ತೀನಿ.
ಇಲ್ಲ, ಆಡ್ತಾಳೆಯ.
ಎಲ್ಲ ಒಂದ್ ಟ್ರೈ ಮಾಡೋಣ ಈ ಗಾಡಿನ.
ಏ, ಮಾಡು ಮಾಡು. ವೇಟ್ ಅಂದ್ರೆ ಹಾ.
ನೋಡ್ ಪಕ್ಕ.
ಎರಡು ಕಡೆ ಕಾಣ್ತಾವನ? ಕೊಡಾಲೆ. ಈ ಹೆಂಗ ಬಲವಾಡಾಗೈತಿ ಪ್ರಶ್ನೆ ಐತಿ. ಹೊಡಿಯಲೆ. ಏ, ಇಸ್ಕೊಂಡ್ ಹೊಡೆದ್ರ ಮರಿ ಹೊಡಿಯಂಗಿಲ್ಲ ಅಂತ ಹೇಳ್ದ.
ಬಿಡ್ಬೇಡ ಬಿಡ್ಬೇಡ. ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಹೇಗಿದೆ ಅಂತ ಒಂದು ಕಮೆಂಟ್ ಮಾಡ್ರಿ. ಬಾಯ್ ಹೇಳ್ಬೇಡ ಅಭಿ. ನೀವು ನೋಡ್ತಿರ್ಬೋದು ಎರಡು ಗಾಡಿನ ಹೇಗೆ ಆಡ್ತಿದಾವೆ ಅಂತ. ಏ ಅಭಿ, ಮೆಲ್ಲಕ್ ತಿರುವ, ಮೆಲ್ಲಕ್ಕೆ ಮೆಲ್ಲಕ್ ತಿರುವ, ಜ್ವರ ತಿರುಬೇಡ, ಮೆಲ್ಲಕ್ ತಿರುವ. ಸಾಕು. ಹೇಳಿ, ಎಲ್ಲಿಗೆ ಹೋಗ್ತೀಯ? ತಿರುವ ಮರ. ಇಳಿಯ ನೀನಲ್ಲಿ, ಇಳಿಯಲ್ಲ, ಇಳಿ, ನಿಲ್ಸು ಇಲ್ಲಿ.
ಇವರೇ ನಮ್ಮ ಮರಿ ಮುಲ್ಲಣ್ಣ, ಇವರೇ ಮರಿ ಮುಲ್ಲಣ್ಣ.
ಟೋಚನ್ ಮಾಡಿದ ಎರಡು ಗಾಡಿನೂ ಇವೆ.